ನಿಂತಿರುವ ಭಂಗಿಯಲ್ಲಿ ನೀವು ಆಂಜನೇಯನನ್ನ ನೋಡಿದ್ದೀರಾ? ಕುಂತಿರುವ ಭಂಗಿಯಲ್ಲಿ ನೀವು ಹನುಮಂತನ ಮೂರ್ತಿಯನ್ನು ಕಂಡಿದ್ದೀರಾ? ಆದರೆ ಯಾವತ್ತಾದರೂ ಶಯನಾಸನದಲ್ಲಿರುವ ಅಂದರೆ ಮಲಗಿರುವ ಹನುಮಂತನ ಮೂರ್ತಿಯನ್ನು ಯಾವತ್ತಾದರೂ ನೋಡಿದ್ದೀರಾ? ಬನ್ನಿ ಸ್ನೇಹಿತರೆ, ಅಂತಹ ಒಂದು ವಿಶೇಷ ಹಾಗೂ ವಿಚಿತ್ರ ಆಂಜನೇಯನ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡಕ್ ಹೋಗ್ತಾ ಇದ್ದೀನಿ. ಒಂದು ವೇಳೆ ನೀವು ಈ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ತ್ರೇತಾಯುಗದಲ್ಲಿ ಹಾಗೂ ದ್ವಾಪರಯುಗದಲ್ಲಿ ಕಾಣಿಸಿಕೊಂಡಿರುವ ಹನುಮಂತ ಚಿರಂಜೀವಿ. ಕಲಿಯುಗದಲ್ಲಿ ಹನುಮಂತ ಈಗಲೂ ನಮ್ಮ ಸುತ್ತಮುತ್ತ ಇದ್ದಾನೆ ಎನ್ನುವ ಪರಿಕಲ್ಪನೆ ತುಂಬಾ ಜನರಲ್ಲಿ ಇದೆ. ಹಾಗೆಯೇ ಹನುಮಂತ ನಮ್ಮ ದೇಶದ ಒಂದು ಭಾಗದಲ್ಲಿ ವಿಶ್ರಾಂತಿಯನ್ನು ಕೂಡ ಪಡೆಯುತ್ತಿದ್ದಾನೆ ಎನ್ನುವ ನಂಬಿಕೆ ಇದೆ. ಅದು ಕಲಿಯುಗದ ಚಮತ್ಕಾರ. ಆಂಜನೇಯ ಮಾರುವೇಷದಲ್ಲಿ ಓಡಾಡುತ್ತಿದ್ದಾನೆ ಎನ್ನುವ ನಂಬಿಕೆ ಇದೆ. ಅಂತಹ ಒಂದು ವಿಶಿಷ್ಟ ದೇವಸ್ಥಾನದಲ್ಲಿ ಆಂಜನೇಯ ವಿಶ್ರಾಂತಿ ಕೂಡ ಪಡೆಯುತ್ತಿದ್ದಾನೆ ಎನ್ನುವ ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ಹನುಮಂತನ ಮಲಗಿರುವ ಮೂರ್ತಿಗೆ ಕುಂಕುಮವನ್ನು ಹಚ್ಚಿದ್ರೆ ಅದೃಷ್ಟವೋ ಅದೃಷ್ಟ ಎನ್ನುವ ನಂಬಿಕೆ ಇದೆ. ಭಕ್ತರನ್ನು ಪರೀಕ್ಷಿಸಲು ಆಂಜನೇಯ ನಾನಾ ವೇಷದಲ್ಲಿ ಇಲ್ಲಿ ಕಾಣಿಸಿಕೊಳ್ಳುತ್ತಾನೆ ಎನ್ನುವ ಐತಿಹ್ಯ ಕೂಡ ಇದೆ. ಹೌದು, ಭಾರತದ ಉತ್ತರ ಪ್ರದೇಶದ ಪ್ರಸಿದ್ಧ ಪುಣ್ಯಕ್ಷೇತ್ರ ಪ್ರಯಾಗ್ ಅತ್ಯಂತ ಪ್ರಾಚೀನ ನಗರಗಳಲ್ಲಿ ಒಂದಾಗಿದೆ. ಇದು ಉತ್ತರ ಪ್ರದೇಶದ ಬಹುದೊಡ್ಡ ನಗರ ಕೂಡ. ವೇದ ಪುರಾಣಗಳಲ್ಲಿಯೂ ಈ ನಗರದ ಬಗ್ಗೆ ಉಲ್ಲೇಖವಿದ್ದು, ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ ನಂತರ ಬ್ರಹ್ಮದೇವ ಪ್ರಪ್ರಥಮ ಬಾರಿಗೆ ಇದೇ ನಗರದಲ್ಲಿ ಯಜ್ಞ ಮಾಡಿದ್ದನು ಎಂಬ ಪ್ರತೀತಿ ಕೂಡ ಇದೆ. ಆದ್ದರಿಂದಲೇ ಈ ನಗರಕ್ಕೆ ಪ್ರಯಾಗ್ ಎಂಬ ಹೆಸರು ಕೂಡ ಬಂದಿತೆಂದು ನಂಬಲಾಗಿದೆ. ಇದು ಮೂರು ನದಿಗಳು ಸೇರುವ ತ್ರಿವೇಣಿ ಸಂಗಮವೂ ಕೂಡ. ಹಿಂದಿಯಲ್ಲಿ ಪ್ರಯಾಗ್ ಎಂದರೆ ಸಂಗಮ ಎಂದರ್ಥ. ಈ ಸಂಗಮದಲ್ಲಿ ನೀವು ಗಂಗಾ ಮತ್ತು ಯಮುನಾ ನದಿಗಳನ್ನ ಕಾಣಬಹುದು. ಆದರೆ ಗುಪ್ತಗಾಮಿನಿಯಾಗಿ ಹರಿಯುವ ನದಿ ಸರಸ್ವತಿ ನೀವು ಈ ಸಂಗಮದಲ್ಲಿ ಕಾಣಲು ಸಾಧ್ಯವಿಲ್ಲ. ತ್ರಿವೇಣಿ ಸಂಗಮದಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ಮತ್ತು ಪ್ರತಿ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ಕೂಡ ಇಲ್ಲಿ ಜರುಗುತ್ತದೆ. ಸಾಮಾನ್ಯವಾಗಿ ಎಲ್ಲಾ ದೇವಸ್ಥಾನಗಳು ದೇವರುಗಳು ನಿಂತಿರುವ ಅಥವಾ ಕುಳಿತಿರುವ ಭಂಗಿಯನ್ನು ನೀವು ನೋಡಿರುತ್ತೀರಾ. ಕೇವಲ ರಂಗನಾಥ ಸ್ವಾಮಿ ಮಾತ್ರ ಬಿಟ್ಟರೆ ಹೆಚ್ಚಾನು ದೇವತೆಗಳು ಕುಳಿತಿರುವ ಹಾಗೂ ನಿಂತಿರುವ ಭಂಗಿಯನ್ನು ನೀವು ನೋಡಿದ್ದೀರಾ. ಆದರೆ ಇಂತಹ ಒಂದು ಪವಿತ್ರ ಕ್ಷೇತ್ರದಲ್ಲಿ ನೆಲೆಸಿಕೊಂಡಿರುವ ಆಂಜನೇಯ ಸ್ವಾಮಿ, ಅದರಲ್ಲಿ ವಿಶೇಷವಾಗಿ ಮಲಗಿಕೊಂಡಿರುವ ಆಂಜನೇಯ ಸ್ವಾಮಿ ಅರ್ಥಾತ್ ಶ್ರೀ ಬಡೆ ಹನುಮಾನ್ಜಿ ದೇವಸ್ಥಾನ ಇದೇ ಸಂಗಮದಲ್ಲಿದೆ. ಬಹುಶಃ ಈ ರೀತಿಯಾಗಿ ಮಲಗಿಕೊಂಡಿರುವ ಈ ಹನುಮಾನ್ ದೇವಸ್ಥಾನವು ವಿಶ್ವದ ಏಕೈಕ ದೇವಾಲಯವಾಗಿದೆ. ಇಲ್ಲಿನ ವಿಶೇಷವೇನೆಂದರೆ ಇಲ್ಲಿನ ವಿಗ್ರಹವು ಬಹಳ ಭವ್ಯವಾದ ಮತ್ತು ಬಹು ಕಾಂತಿಯುತ ಆಗಿದೆ.
ಈ ವಿಗ್ರಹವು ವೀರಮುದ್ರೆಯಲ್ಲಿದ್ದು ಅಗಲವಾದ ಹಣೆ, ದೊಡ್ಡ ತೋಳುಗಳು, ಅಗಲವಾದ ಸೊಂಟವಿರುವ ವಿಗ್ರಹವಾಗಿದ್ದು ಸಹಜವಾಗಿ ನೋಡುಗರ ಮನಸ್ಸಿನಲ್ಲಿ ಶೌರ್ಯದ ಭಾವನೆಯನ್ನು ಹುಟ್ಟುಹಾಕುತ್ತದೆ. ಹೀಗಾಗಿ ವೀರರಸ ತುಂಬಿದ ಈ ಸ್ವಾಮಿಯನ್ನು ನೋಡಲು ದೇಶ ವಿದೇಶದಿಂದ ಲಕ್ಷಾಂತರ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಅದರಲ್ಲೂ ಸಂತಾನವಿಲ್ಲದವರು ಒಮ್ಮೆ ಬಡೆ ಹನುಮಾನ್ ಜಿಯನ್ನು ನೆನೆದರೆ ಸಾಕು, ಸಂತಾನ ಭಾಗ್ಯ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಅಪರೂಪದಲ್ಲಿ ಅಪರೂಪವಾಗಿರುವ ಮಲಗಿರುವ ಹನುಮಂತನನ್ನು ಈ ಸ್ಥಳದಿಂದ ಎಬ್ಬಿಸುವ ಹಲವಾರು ಪ್ರಯತ್ನಗಳು ಹಿಂದೆ ನಡೆದಿತ್ತು. ಆದರೆ ಮಾರುತಿ ವಿಗ್ರಹವು ಎಬ್ಬಿಸೋಕೆ ಸಾಧ್ಯವಿಲ್ಲ. ಇತಿಹಾಸ ಕಾಲದಲ್ಲಿ ಈ ಪ್ರಯತ್ನ ನಡೆದಿದೆ. ಕೊನೆಗೆ ಹನುಮನಿಗೆ ಏಳಲು ಇಷ್ಟವಿಲ್ಲ ಅನಿಸುತ್ತದೆ ಎನ್ನುವ ತೀರ್ಮಾನಕ್ಕೆ ಬಂದ ಭಕ್ತರು ಆತನನ್ನು ಎಬ್ಬಿಸುವ ಪ್ರಯತ್ನವನ್ನು ಕೈಬಿಟ್ಟಿದ್ದಾರೆ. ಶ್ರೀ ಬಡೆ ಹನುಮಾನ್ಜಿ ವಿಗ್ರಹವು ಗಂಗಾ, ಯಮುನಾ ಮತ್ತು ಸರಸ್ವತಿ ಸಂಗಮದಲ್ಲಿದೆ. ಈ ಬಡೆ ಹನುಮಾನ್ ವಿಗ್ರಹದ ಸ್ಥಳವು ಅತ್ಯಂತ ವೈಭವವಾಗಿದ್ದು ಇದರ ಬಲಪಾದದ ಕೆಳಗೆ ಐರಾವಣ ಪ್ರತಿಮೆ ಇದ್ದು ಹನುಮಂತ ಐರಾವಣನ ಕೆಟ್ಟ ಭಾವನೆಗಳು ಮತ್ತು ಕೆಟ್ಟ ಕ್ರಿಯೆಗಳನ್ನು ಮೆಟ್ಟಿರುವ ಪ್ರತೀಕವಾಗಿದೆ ಈ ಒಂದು ಅದ್ಭುತ ವಿಗ್ರಹ. ಇದೇ ರೀತಿ ವಿಗ್ರಹದ ಎಡಪಾದ ಕೆಳಗೆ ಐರಾವಣನ ಆರಾಧ್ಯ ದೇವಿ ಮತ್ತು ಇಚ್ಛಾಶಕ್ತಿ ದೇವತೆ ಎಂದು ಪರಿಗಣಿಸಲಾದ ಕಾಮದ ದೇವಿಯ ಪ್ರತಿಮೆ ಕೂಡ ಇದೆ. ಹನುಮಂತನ ಮತ್ತೊಂದು ಭಾಗದಲ್ಲಿ ಶ್ರೀರಾಮ ಮತ್ತು ಲಕ್ಷ್ಮಣರ ವಿಗ್ರಹಗಳಿದ್ದು ಅದಕ್ಕೂ ಸಹ ಇಲ್ಲಿ ಪ್ರತಿನಿತ್ಯ ಪೂಜೆಯನ್ನು ಮಾಡಲಾಗುತ್ತದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರು ಕೂಡ ಆಂಜನೇಯನಿಗೆ ಕುಂಕುಮವನ್ನು ಅರ್ಪಿಸುತ್ತಾರೆ. ಇಲ್ಲಿ ಆಂಜನೇಯನಿಗೆ ಕುಂಕುಮವನ್ನು ಅರ್ಪಿಸಿದರೆ ಕ್ಷಣ ಮಾತ್ರಕ್ಕೆ ಒಲಿಯುತ್ತಾನೆ ಎನ್ನುವ ಅತಿ ದೊಡ್ಡ ನಂಬಿಕೆ ಇದೆ. ದೇವಾಲಯ ಇಲ್ಲಿ ಸ್ಥಾಪನೆಯಾಗುವ ಹಿಂದೆ ಒಂದು ಅದ್ಭುತ ಪವಾಡದ ಕಥೆಯೇ ಇದೆ. ಅದೊಮ್ಮೆ ಆಂಜನೇಯನ ಒಬ್ಬ ಭಕ್ತ ವ್ಯಾಪಾರಿಯಾಗಿದ್ದ. ಅವನು ಈ ವಿಗ್ರಹವನ್ನು ತನ್ನ ಊರಿನಲ್ಲಿ ಸ್ಥಾಪಿಸಲು ದೊಡ್ಡ ದೋಣಿಯಲ್ಲಿ ಗಂಗೆಯ ಮೂಲಕ ಪ್ರಯಾಣಿಸುತ್ತಿದ್ದ. ಆ ದೋಣಿ ಪ್ರಯಾಗ ಬಳಿ ಬಂದಾಗ ಇದ್ದಕ್ಕಿದ್ದ ಹಾಗೆ ಆ ಪ್ರತಿಮೆ ಭಾರವಾಗಿ ನೋಡು ನೋಡುತ್ತಲೇ ದೋಣಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ಸಂಗಮದಲ್ಲಿ ಮುಳುಗಿ ಹೋಗುತ್ತದೆ. ಕೆಲ ಸಮಯದ ನಂತರ ಗಂಗಾ ನದಿಯ ನೀರು ಕಡಿಮೆಯಾದಾಗ ನೀರಿನಲ್ಲಿ ಮಲಗಿದಂತಹ ಮುಳುಗಿದ ವಿಗ್ರಹವು ಅಲ್ಲಿನ ಜನರಿಗೆ ಕಾಣುತ್ತದೆ. ಮತ್ತೆ ಅಲ್ಲಿಂದ ವಿಗ್ರಹವನ್ನು ತೆಗೆಯಲು ಬಹಳ ಪ್ರಯತ್ನ ಪಟ್ಟರೂ ಕಿಂಚಿತ್ತೂ ಆ ವಿಗ್ರಹ ಅಳಗಾಡುವುದಿಲ್ಲ. ಆದ್ದರಿಂದಲೇ ಅಲ್ಲಿಯೇ ಅದೇ ಭಂಗಿಯಲ್ಲಿ ಹನುಮಂತನ ದೇವಾಲಯವನ್ನು ಅಲ್ಲಿ ಸ್ಥಾಪಿಸಲಾಯಿತು. ಸಾಧಾರಣವಾಗಿ ಎಲ್ಲ ದೇವಸ್ಥಾನಗಳು ಎತ್ತರ ಪ್ರದೇಶದಲ್ಲಿದ್ದು ಮೆಟ್ಟಿಲುಗಳನ್ನ ಹತ್ತಿ ಹೋಗಬೇಕಾಗುತ್ತದೆ. ಆದರೆ ಈ ದೇವಾಲಯ ಮಾತ್ರ ಭೂಮಿಯಲ್ಲಿ ಹದಿನೈದು ಮೆಟ್ಟಿಲುಗಳು ಕೆಳಗಿದೆ. ಹೀಗೆ ಕೆಳಗಡೆ ಹೋಗಿಯೇ ದೇವರ ದರ್ಶನ ಮಾಡಬೇಕಾಗಿದೆ. ಈ ಹನುಮಾನಜಿ ಇಡೀ ಪ್ರಯಾಗವನ್ನು ಕಾಯುತ್ತಾನೆ ಎಂಬ ನಂಬಿಕೆ ಇದೆ. ಇದೇ ಕಾರಣ ಈ ದೇವರನ್ನ ಪ್ರಯಾಗಿನ ಕೋತ್ವಾಲ್ ಹನುಮಾನಜಿ ಎಂದು ಕೂಡ ಕರೆಯುತ್ತಾರೆ. ಎರಡು ವರ್ಷಕ್ಕೊಮ್ಮೆ ಒಂದೆರಡು ಬಾರಿ ಗಂಗಾ ಮಾತೆ ಈ ದೇವಸ್ಥಾನಕ್ಕೆ ನುಗ್ಗಿ ಇಡೀ ಹನುಮಂತನನ್ನು ಕೆಲಕಾಲ ಆವರಿಸಿ ನಂತರ ನೀರು ಹರಿವು ಕಡಿಮೆಯಾಗುತ್ತದೆ. ದೇವಸ್ಥಾನ ಜಲಾವೃತವಾಗಿದ್ದರಿಂದ ಲೋಕ ಕಲ್ಯಾಣವಾಗುತ್ತವೆ ಎನ್ನುವ ನಂಬಿಕೆ ಇಲ್ಲಿನ ಜನರಲ್ಲಿದೆ. ಈ ಸಂದರ್ಭದಲ್ಲಿ ಎಷ್ಟೋ ಭಕ್ತಾದಿಗಳು ನೀರಿನಲ್ಲಿ ಮುಳುಗಿ ಆಂಜನೇಯನ ದರ್ಶನವನ್ನು ಕೂಡ ಪಡೆಯುತ್ತಾರೆ.
ಹನುಮಂತನನ್ನು ಗಂಗಾಮಾತೆ ಆವರಿಸಿದಾಗ ದೇವಾಲಯದ ಮೊದಲನೇ ಅಂತಸ್ತಿನಲ್ಲಿ ಹನುಮಂತನ ಉತ್ಸವ ಮೂರ್ತಿಯನ್ನಿಟ್ಟು ಅದಕ್ಕೆ ಪೂಜೆ ಮಾಡಲಾಗುತ್ತದೆ. ಶ್ರೀ ಬಡೆ ಹನುಮಾನ್ ಪೂಜೆ ಮತ್ತು ಅರ್ಚನೆಗಳಿಗೆ ಯಾವುದೇ ಕಟ್ಟುಪಾಡುಗಳಿಲ್ಲ. ಬಡವ ಬಲ್ಲಿದ, ಯಾವುದೇ ಜಾತಿ ಯಾವುದೇ ಧರ್ಮಕ್ಕೆ ಇಲ್ಲಿ ಹಂಗುಗಳೇ ಇಲ್ಲ. ಇಲ್ಲಿ ಸರಿಸಮಾನವಾಗಿ ತಮ್ಮ ಶಕ್ತಿಗೆ ಅನುಗುಣವಾಗಿ ಭಗವಂತನನ್ನು ಆರಾಧಿಸುವ ಮೂಲಕ ತಮ್ಮ ಇಷ್ಟಾರ್ಥಗಳನ್ನು ಇಲ್ಲಿ ಈಡೇರಿಸುತ್ತಾರೆ. ಅಚ್ಚರಿಯ ಸಂಗತಿ ಅಂದರೆ ಸಾವಿರಾರು ಮುಸಲ್ಮಾನ ಭಕ್ತರು ಕೂಡ ಈ ದೇವರಿಗೆ ಇಲ್ಲಿ ಕುಂಕುಮದ ಅರ್ಚನೆಯನ್ನು ಕೂಡ ಇಲ್ಲಿ ಮಾಡುತ್ತಾರೆ. ಸ್ನೇಹಿತರೆ, ಒಂದು ವೇಳೆ ನೀವು ಪ್ರಯಾಗರಾಜ್, ಲಖನೌ, ಕಾನ್ಪುರ್ ಅಥವಾ ವಾರಣಾಸಿಗೆ ಹೋದರೆ ದಯವಿಟ್ಟು ಶ್ರೀ ಬಡೆ ಹನುಮಾನ್ಜಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕುಂಕುಮದ ಅರ್ಚನೆಯನ್ನು ಮಾಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರು ಮಾಡಿಕೊಳ್ಳಿ ಎಂದು ನಾವು ಕೂಡ ಹಾರೈಸುತ್ತೇವೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ karnataka, ಜೈ ಆಂಜನೇಯ.